ನಮಸ್ಕಾರ. ಈ ದೇಶದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಸದ್ದು ಮಾಡ್ತಾ ಇರುವಂಥ ಎರಡು ವಿಚಾರಗಳ ಬಗ್ಗೆ ನನ್ನ ಅಭಿಪ್ರಾಯನ ಶೇರ್ ಮಾಡ್ಕೊಳ್ಳೋ ಒಂದು ಉದ್ದೇಶದಿಂದ ವಿಡಿಯೋ ಮೂಲಕ ನಿಮ್ಮನ್ನೆಲ್ಲ ಭೇಟಿ ಆಗ್ತಾ ಇದ್ದೀನಿ. ಮತ್ತೊಮ್ಮೆ ನಮಸ್ಕಾರ. ಆತ್ಮೀಯ ಬಂಧುಗಳೇ, ಇವತ್ತು ದೇಶಾದ್ಯಂತ ಸದ್ದು ಮಾಡ್ತಾ ಇರುವಂಥ ಎರಡು ವಿಚಾರದಲ್ಲಿ ಮೊದಲನೇದು ಒಂದು ರಾಷ್ಟ್ರ ಒಂದು ಚುನಾವಣೆ. ಇದು ಭಾರತೀಯ ಜನತಾ ಪಾರ್ಟಿಯ ಪ್ರಯೋ ಪ್ರಸ್ತಾವಿತ ಯೋಜನೆ. ಎರಡನೇದು ಕಾಂಗ್ರೆಸ್ ಐ ಇಂದ ಪ್ರಸ್ತಾವಿತವಾದಂಥ ಮತಗಳತನ ಇ ವಿ ಎಂ ನಿಷೇಧ ಪ್ರಸ್ತಾವನೆ, ಇದು ಕಾಂಗ್ರೆಸ್ಸಿಂದ. ಮೊದಲನೇದಾಗಿ One Nation One Election, ಒಂದು ರಾಷ್ಟ್ರ ಒಂದು ಚುನಾವಣೆ. ಈ ಬಗ್ಗೆ ಸಂಕ್ಷಿಪ್ತವಾಗಿ ತಮ್ಮ ಮುಂದೆ ವಿಚಾರವನ್ನು ಹಂಚ್ಕೋಬೇಕು ಅಂತಂದರೆ, ಸಾವಿರದ ಒಂಬೈನೂರ ಐವತ್ತೆರಡರಿಂದ ಅರವತ್ತೇಳರ ತನಕ ನಾಲ್ಕು ಚುನಾವಣೆಗಳಾಯಿತು. ಈ ನಾಲ್ಕು ಚುನಾವಣೆಗಳು ಇವತ್ತೇನು ಭಾರತೀಯ ಜನತಾ ಪಾರ್ಟಿ ಪ್ರಸ್ತಾವನೆ ಮಾಡಿದೆ One Nation One Election, ಈ ಒಂದು ಪರಿಕಲ್ಪನೆಯ ಆಧಾರದಲ್ಲೇ ಈ ಚುನಾವಣೆಗಳು ನಡೀತು. ಏನು One Nation One Election ಅಂತಂದರೆ, ಈ ದೇಶದಲ್ಲಿ ಪಾರ್ಲಿಮೆಂಟಿಂದ ಪಂಚಾಯಿತಿ ತನಕ ಎಂಟು ಚುನಾವಣೆಗಳು ನಡೆಯುತ್ತೆ. ಆ ಎಂಟು ಚುನಾವಣೆಗಳನ್ನು ಏಕಕಾಲದಲ್ಲಿ ನಡೆಸಬೇಕು ಅನ್ನೋದೇ ಈ ಒಂದು ಒಂದು ರಾಷ್ಟ್ರ ಒಂದು ಚುನಾವಣೆಯ ಒಂದು ಕಾನ್ಸೆಪ್ಟ್. ನೋಡಿ, ಪ್ರತಿ ಚುನಾವಣೆಗೆ ಪ್ರತಿ ಚುನಾವಣೆಗೆ ರಾಷ್ಟ್ರವ್ಯಾಪಿ, ಉದಾಹರಣೆಗೆ ಕಳೆದ ಪಾರ್ಲಿಮೆಂಟ್ ಚುನಾವಣೆ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾದಂಥ ಚುನಾವಣೆ. ಈ ಚುನಾವಣೆಗೆ ಕೇವಲ ಒಂದು ಚುನಾವಣೆಗೆ ವೆಚ್ಚವಾದಂಥ ವೆಚ್ಚವಾದಂಥ ಖರ್ಚು ಒಂದು ಲಕ್ಷದ ಇಪ್ಪತ್ತ ಐದು ಸಾವಿರ ಕೋಟಿ. ಇದು ಪಾರ್ಲಿಮೆಂಟ್ನ ಚುನಾವಣೆಗೆ ಖರ್ಚಾದಂಥ ವೆಚ್ಚ. ಅದೇ ಥರ ವಿಧಾನಸಭೆ ಚುನಾವಣೆ, ಜಿಲ್ಲಾ ಪಂಚಾಯಿತಿ ಚುನಾವಣೆ, ತಾಲೂಕ್ ಪಂಚಾಯಿತಿ.